ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ. ಅರ್ಪಣಯಾಮಿ. ಪುಷ್ಪ ಹೂವನ್ನು ಹಾಕ್ರಮ್ಮ. ಪುಷ್ಪಂ ಸಮರ್ಪಣಯಾಮಿ. ಅಲ್ಲಿ ಸಿಕ್ತು. ಪುಷ್ಪಂ ಸಮರ್ಪಣಯಾಮಿ, ಪುಷ್ಪಂ ಸಮರ್ಪಣಯಾಮಿ. ಓಂ ಶಾ ಶಾ.
ಪಾವಗಡ ಪಟ್ಟಣದ ಸರ್ವಧರ್ಮ ಶಾಂತಿ ಪೀಠಾಧ್ಯಕ್ಷರಾದ ರಾಮಮೂರ್ತಿ ಸ್ವಾಮೀಜಿ ನೇತೃತ್ವದಲ್ಲಿ ಸೋಮವಾರ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ವೇಳೆ ನಿರ್ಗತಿಕ ಮಹಿಳೆಯರಿಗೆ ಆಶ್ರಮದ ವತಿಯಿಂದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಲಾಯಿತು.
ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಸ್ವಾಮಿ ರಾಮಮೂರ್ತಿ ಗುರೂಜಿ, ಸರ್ವಧರ್ಮ ಶಾಂತಿಪೀಠ ವತಿಯಿಂದ ಬುದ್ಧ ಭಗವಾನ್ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಅನೇಕ ವರ್ಷಗಳಿಂದ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದು ನಿರ್ಗತಿರಿದ್ದಾರೆ, ಮನೆ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂಥವ್ರಿಗೆ ಇವತ್ತು ಅಕ್ಕಿದನ್ನು ಅನ್ನ ಅಕ್ಕಿ ಅಕ್ಕಿ ಕೊಡ್ತಾ ಇದ್ದೀವಿ. ಮತ್ತು ಬಂದಿರೋ ಪ್ರಸಾದ ಕೂಡ ವಿತರಣೆ ಮಾಡ್ತಾಯಿದ್ದೀವಿ. ಇನ್ನೂ ಪುಣ್ಯ ಕಾರ್ಯಗಳು ಹೆಚ್ಚಿನಾಗಿ ನಾವು ಮಾಡಬೇಕಂತ ನಮ್ಮ ಬಯಕೆ ಆಗಿದೆ. ಸರ್ಕಾರ ಇವತ್ತು ಬುದ್ಧ ಜಯಂತಿ ಸಂದರ್ಭದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ಕರ್ನಾಟಕ ರಾಜ್ಯ ಎರಡನೇ ಸರ್ತಿ ಆಗಿದ್ದಾರೆ. ಇವ್ರನ್ನ ಗುರುತಿಸ್ಬೇಕಂತ ಪ್ರತ್ಯೇಕವಾಗಿ ಎಷ್ಟೋ ಜನಕ್ಕೆ ಪಿಂಚಣಿ ಕೂಡ ಬರ್ತಾ ಇಲ್ಲ, ವಿಧವೆಯರಿದ್ದಾರೆ. ಅವ್ರನ್ನು ಕಣ್ಣು ತೆಗೆದು ನೋಡಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಅದಕ್ಕೆ ಇಲಾಖೆ ಹಾಗೆ ಬುದ್ಧ ಭಗವಾನ್ ಅವ್ರ ಜೀವನವನ್ನು ತಾವು ಆದರ್ಶ ತಕ್ಕೊಂಡು ನೀವು ನಡಿಬೇಕಂತ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದಂತೆ ಅವರು ತತ್ವಗಳು ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ದಾರೆ. ಗಿಡಗಳನ್ನು ಕಡಿಯೋದಲ್ಲ, ಕೆಟ್ಟ ಗುಣಗಳು ಕಡಿಬೇಕಂತ ಹೇಳ್ತಾ ಇದ್ದಾರೆ. ಹಾಗೆ ಒಂದು ನಾವು ನೋಡ್ತೀವಿ, ಕಾಗಿ ಒಂದು ಮೆದುಕಂದರೆ ಕಾವು ಕಾವು ಅಂತ ಕರಿತೈತೆ, ಬನ್ನಿ ಊಟ ಮಾಡೋಣ ಅಂತ ಒಂದು. ಮತ್ತು ಕೋಳಿ ಒಂದು ಏನು ಸಣ್ಣ ಮರಿ ಕಡ್ದ್ರೆ, ಅವ್ರ ಮಕ್ಕಳನ್ನ ಕಡ್ದ್ರೆ ಬನ್ನಿ ಬನ್ನಿ ಊಟ ಮಾಡೋಣ ಅಂತ ಅವು ಕರಿತೈತೆ. ಆಗಲಿ ನಮಗೆ ಕಾಕಿಗೆ ಮತ್ತು ಕೋಳಿಗಿರುವಷ್ಟು ಜ್ಞಾನ ಇದ್ದರೆ ಅದಕ್ಕಿಂತ ದೊಡ್ಡದು ಈ ಪ್ರಪಂಚದ ಏನಿಲ್ಲ. ಅದಕ್ಕಿರುವ ಜ್ಞಾನ ನಮ್ಗೆ ಇರಲಿ, ಎಲ್ಲರಿಗೂ ಸಿಕ್ಕಲಿ ಬುದ್ಧಿಜೀವಿಗಳಿಗೆ ಅಂತ ಆಶಿಸ್ತಾ ಎರಡು ಮಾತುಗಳು.
ಏನು ಹುಡುಕ್ತಾ ಇರೋದು ಈಗ? ಕಾರ್. ಹುಡುಕೋ, ಹುಡುಕೋ, ಹುಡುಕೋ.
ಪಾವಗಡ ಪಟ್ಟಣದ ಬ್ರೈಟ್ ಫ್ಯೂಚರ್ ಕಂಪ್ಯೂಟರ್ ಕೇಂದ್ರದಲ್ಲಿ ಗಾಂಧಾರಿ ವಿದ್ಯೆಯನ್ನು ಕಲಿಸಿಕೊಡಲಾಗುತ್ತಿದ್ದು, 6ರಿಂದ 14 ವರ್ಷದ ಮಕ್ಕಳಿಗೆ ಮೂರನೇ ಕಣ್ಣನ್ನು ಜಾಗೃತಿಗೊಳಿಸುವ ಮತ್ತು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿದರೆ ಎಲ್ಲ ವಸ್ತುಗಳನ್ನು ಗುರುತಿಸುವ ಈ ಒಂದು ಗಾಂಧಾರಿ ವಿದ್ಯೆಯನ್ನು ಕಲಿಸಿಕೊಡಲಾಗುತ್ತಿದ್ದು, ಸುಮಾರು ಇಲ್ಲಿಯವರೆಗೆ 25ರಿಂದ 30 ಮಕ್ಕಳು ಈ ವಿದ್ಯೆಯನ್ನು ಕಲಿತಿದ್ದು, ಮುಂದಿನ ಬ್ಯಾಚ್ ಇಷ್ಟರಲ್ಲೇ ಪ್ರಾರಂಭ ಆಗುತ್ತೆ. ಆಸಕ್ತ ಪೋಷಕರು ಬ್ರೈಟ್ ಫ್ಯೂಚರ್ ಕಂಪ್ಯೂಟರ್ ಕೇಂದ್ರವನ್ನು ಸಂಪರ್ಕಿಸಲು ಈ ಮೂಲಕ ಕೋರಲಾಗಿದೆ.
ಎಸ್, ಹುಡುಕು, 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 ಹುಡುಕು. ಎಸ್ ಗುರುಜಿ, ಸ್ನೇಕ್ ಹುಡುಕರು. Super, super. ಹಾಂ, what? Yellow, very good, good. ಹಾಂ, blue is correct. See, yes, very good, very good. Yes, super. What is your name? Ritvik. Super. Ritvik ಇವತ್ತಿನ ಒಂದು ಮೂರು ಇದರಲ್ಲಿ ಮೂರು ಕರೆಕ್ಟಾಗಿ ಹೇಳಿದಾನೆ. Very good. ಹಾಂ, blue. Yes, what is your name?
Pavan Kumar.
Pavan Kumar.
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.